ಇವಳು ಅವಳಿಕಿ ಬಡ್ಡಿ ಮಗಳು ಹನ್ನೆರಡು ತಿಂಗಳು ಮೆಣಸಿನ್ಕಾಯಿ ಒಣಗ್ತಾಳ ನೋಡು. ಅಂದ್ರ ಮಂದಿಗೆ ತೋರಿಸ್ಬೇಕ್ರಿ ಈಕಿ ರಗಡ ಬೆಳಿತೇವ್ ನಾವು ಹೊಲ್ದಾಗ ದೊಡ್ಡ ಶ್ರೀಮಂತರು ಅಂತ. ಶ್ರೀಮಂತ ಅಂತಿಕಿ ಇವಳು ಅವಳು ಈಕಿನ ಹಡಬಿಟ್ಟಿ ಮಗಳು ಗಂಡಗೆ ಎರಡ್ ನೂರು ರೂಪಾಯಿ ಕುಡಿಯಾಕ ಕೊಡೋದಿಲ್ಲ. ಈಕಿದ್ ಯಾ ಜನ್ಮದ ಶ್ರೀಮಂತಿಕಿ? ಈಕಿ ಬೋಸಡಿ ಮಗಳು ದುಡಿ ಅಂತಾಳ ನನಗ. ಆ ಒಬ್ಬನ ಮಗ ಅಂತೇಳಿ ನಮ್ಮಪ್ಪ ಒಂದ್ ದಿನ ದುಡ್ಯಾಕ ಹಚ್ಚಿಲ್ಲ. ನಮ್ಮವ್ವ ನೀ ದುಡ್ಯಾಕ ಹೋಗಯಪ್ಪ ದೊಡ್ಡ ಮಗಿ ಅಂದಿಲ್ಲ. ಈಕ ಯಾವೇಕ್ರಿ ನನಗ್ ದುಡಿ ಅಂತ ಹೇಳಾಕ? ಒಂದ್ ರೂಪಾಯಿ ರೀ, ಒಂದ್ ರೂಪಾಯಿ ಹಿರೇತನ ಇಲ್ರಿ ನನ್ನ ಕೈಯಾಗ. ನಾ ಯಾಕೆ ದುಡಿಬೇಕ? ಆ ನಾ ಯಾಕೆ ದುಡಿಬೇಕಂದ್ಯ? ಇನ್ನ ಹೊಲಕ್ಕ ಮನಿಗೆ ಹೋಗಿ ದುಡಿ ಅಂದ್ರ ಮಾತ್ ಬ್ಯಾರೆ ರೀ. ಇವಳು ಅವಳಿಕಿ ನಿರ್ದವಳ ಅಡ ನನಗ್ರಿ. ದನ ಕಾಯಕ್ ಹೋಗತ್ತಾಳ್ರಿ. ಏನ್ ಮಾಡ್ತೀರಿ ಇಂತ ಹೆಂಡತಿ ತಗೊಂಡ? ಅವ್ರಪ್ಪ ಬಂಡ್ ಬಡ್ಡಿ ಮಗ ರೀ ಅವನವನ. ಮದುವೆಯಾಗ ನೋಡಿದ್ರ ಕುದ್ರಿ ಮೇಲ್ ಮೆರವಣಿಗೆ ಮಾಡಿದ. ಇಡೀ ಊರಾಗ ನನಗ್ ಗತ್ತು ನೋಡ್ಬೇಕಾಗಿತ್ ನೀವು. ಆ ನನಗೇನ್ ಗೊತ್ತಿತ್ರಿ ಮುಂದ್ ಬರೋದಿಂದಾಗ ಅವನ್ ಮಗಳು ದನ ಕಾಯಕ್ ಹಸ್ತಾಳ ಅಂತ ಹೇಳಿ. ಅದಕ್ಕ ಇವತ್ತು ನೋಡ್ರಿ ನನ್ನ ಮದುವೆ ಆಗೈತಿ, ನನಗ್ ಹೆಂಡ್ತಿದಾಳ, ಮಕ್ಕಳದಾರ ಅನ್ನೋದೆಲ್ಲ ನೆನಪಾರ ಮಟನ್ ಕುಡಿತೀನಿ. ಯಾವೇಕಿ ಬಂದು ನನ್ನ ಕುಡಿಯೋದ್ ನಿಲ್ಲಿಸ್ತಾಳ ನೋಡೇ ಬಿಡ್ತಾನೆ ಇವತ್ತು. ಇಷ್ಟೊತ್ತನ ಆಗೈತಿ ನಾ ಬಾಗಲ್ದಾಗ ನಿಂತ, ಎಲ್ಲಿದ್ದಾಳಕಿ ಹಣಿಕಿನೂ ಹಾಕಿಲ್ಲ. ಹಾ ಮೆಣಸಿನಕಾಯಿ ಮನಿ ಬಿಟ್ಟು ಎಲ್ಲಿ ಹೋಗ್ಯಾಳ ಅಂತನಿ. ಎಲ್ಲದಿಲೆ ಹುಚ್ಚ ಗಂಗಿ ಮಗಳ, ನಿಮ್ಮ ಅವನ ನಿನ್ನ ಬಾ ಇಲ್ಲಿ ಹೊರಗ.
ಇದ್ರ ಬಾರ್ಲಿ ಬಡಿಲಿ, ಮುಂಜು ಮುಂಜಾನೆ ಎದ್ದು ಕುಡ್ದು ಬಂದಾನ್ ನೋಡ, ಇದಕ್ಕೇನೆ ಬಂದ ತಂತೇನೆ ಬ್ಯಾನಿ.
ಏ ಬಾರ್ಲೆ ಗಿಡ್ಡಿ, ನಿನ್ನ ಅವನ ನಿನ್ನ ಬಾ ಹೊರಗ. ಹೆದರ್ರಿ ಒಳಗ ಅಡಕೊಂಡ್ ಕುಂತಿ ಅನ್ಲೆ, ಬರ್ತೀಯನ ಎಳದ್ ಹೊರಗ್ ತಗೊಂಡ್ ಬರ್ಲೆ.
ಯಾಕ ಬಾಲ ಉದ್ದಾಗೈತಿ, ಇದನ್ನ ಇಲ್ಲೇ ಕಟ್ ಮಾಡ್ಬೇಕ, ಎಲ್ಲಾರ ಹೆಚ್ಕೊಂತತಿ ಇನ್ನಟ.
ಬೋಸಡಿ ಮಗಳ, ದನ ಕಾಯ್ಕೊಂಡು ಬಾ ಅಂತೀಯ ನನಗ? ಆ ನನ್ನ ಏನ್ ತಿಳ್ಕೊಂಡಿ? ಈ ಗೌಡನ ಗತ್ ಏನ ಮಾಡಿ ನೀನ?
ಯಾಕ ಹೆಚ್ಚಾಗಿ ಏರಿಸ್ಕೊಂಡ ನೀವತ್ತ?
ನಿನ್ನ ಅವನ ನೀನ ಆ ನನ್ನ ಮೀಸ್ಗಿರ ಕಳ ನಿನ್ನ ಮಸಡಿಗಿಲ್ಲ ಅವನು ಅವನ ಅತ್ತಾಗ ಅಂತದ ಈ ಗೌಡಗ ದನ ಕಾಯಂತೀಯ? ಬಾರ್ಲೆ ನೀನು ಹೊರಗ್ ಬಾ, ಇವತ್ತು ಮಾಡ್ತಾನೆ ನೀನು ಬರೋಬ್ಬರಿ.
ಮದ ಬಾಳ ಏರ್ದಂಗ್ ಕಾಣ್ತತಿ. ಹಾ ಮಿಸಿ ಗಿಸಿ ಬಾ ತಿರ್ವಾಕತ್ತಾನ ಇವನ್ನ ಇಲ್ಲೇ ಬೇಷಂಗ್ ಹತ್ತಿಕ್ಕಿ ಮದ ಇಳಿಸ್ಬೇಕು. ತಡಿ ಮಾಡ್ತಾನ ಇವಂಗ. ಓನಲ್ಲ.
ಯಾರ ನಲ್ಲ ಅಂದಂಗಾಗ್ಲಿಲ್ಲ. ಯಾರಪ್ಪ ಈಕಿ ಚಂದೋಳಿ ಚಲವಿ?
ಬರ್ತಾಳ ನೋಡ.
ವಾ, ಭಾರಿ ಅದಾಳಲ್ಪ, ದುಂಡು ದುಂಡನ್ ಪಾರಿವಾಳ ಇದ್ದಂಗದಾಳ. ನೋಡಾಕ ಮೂತಿ ಒಂದೀಟ ನನ್ ಹೆಂಡತಿ ಹಂಗ ಕಾಂತತಿ.
ಒಂದೀಟ ಅಲ್ಲ, ಪೂರ್ತಿ ನಿನ್ ಹೆಂಡತಿನ.
ಆಕಾಶದಿಂದ ದರೆಗಿಳದ ರಂಬೆನ ನೀನ? ನಿಮಿಷಕ್ಕೊಂದ್ ಅರ್ಬಿ ಬದ್ಲಿ ಮಾಡ್ತಿದಿ.
ಹ್ಮ್ ಕಂಠ ಪೂರ್ತಿ ಹಿಗ್ಗಿ ಬಂದಿಯನ? ನಿನಗ ನಿಮಿಷಕ್ಕೆ ಒಂದೊಂದ್ ತರನ ಕಾಣ್ತತಿ ಜಗತ್ತ.
ಹಗ್ಗ ನೀನ ಹೋಗ, ನನ್ ಹೆಂಡತಿಕಿ ಅಲ್ಲ. ಕುಡ್ದೋರ್ ಕಣ್ಣಿಗೆ ಕತ್ತಿನೂ ಚಂದ ಕಾಣ್ತತಂತ, ಅದು ಖರೆ ಮಾತ್ ನೋಡ್ರಿ, ನನಗೂ ಇವತ್ತು ಗುರ್ತಾತ.
ಬಾಯ್ ಮುಚ್ಚ ಮೂಳಿ, ಬಾಯ್ ಅನ್ನೋದು ಎಂತ ಹೊಲಸ್ ನಾರಾಕತ್ತತಿ, ಗೊಮ್ಮ ಅನ್ನಕತ್ತತಿ.
ಕತ್ತಿಗೇನ್ ಗೊತ್ತ್ರಿ ಕಸ್ತೂರಿ ವಾಸ್ನಿ?
ಅಲ್ಲ, ನಾ ಏನ್ ಹೇಳೇನಿ, ನೀ ಏನ್ ಮಾಡಾಕತ್ತಿದಿ? ಹಾ, ತೆಲಿಗಿಲಿ ಕೆಟ್ಟತನ ಹಾಡಾಗ್ಲ ಕುಡಿದು ಬಂದಿಯಾ ಇವತ್ತ?
ಯಾಕ ಮೂರ್ತ ತಗಸ್ಕೊಂಡ್ ಬರ್ತಿದ್ದೇನ ನನಗ್ ಶೇರೆ ಕುಡಿಯಾಕ?
ಏ ಮೂಳಿ, ನಿನ್ನ ಬಾಯ ಕಟ್ಟದ ರೊಟ್ಟಿ ತುರುಕಲಿ. ಹಾ, ಕುಡಿಯಾಕ ಮೂರ್ತ ಬೇರೆ ತಗಸ್ಬೇಕ ನನಗ? ನನಗ ನಿನ್ನಂಗ ಕೆಲಸ ಕೆಟ್ಟ ನಿಂತಿಲ್ಲ, ರಗಡದಾವ್ ಕೆಲಸ ಮನ್ಯಾಗ. ಮುಂಜಾನೆ ಏನ್ ಹೇಳಿದ್ದೆ ನಿನಗ ನಾನು? ಎದ್ದು ಕೂಡ್ಲೆ ಎರಡ್ ತಾಸು ದನ ಬಿಟ್ಕೊಂಡು ಹೋಗಂತ ಹೇಳಿದ್ನಿಲ್ಲ? ಹಾ, ದನ ಕಟ್ಟದಲ್ಲೇ ಕಟ್ಟಿ ಏನಾಗ್ಬೇಕವ?
ಆ ದನ ಬಿಟ್ಕೊಂಡು ಹೋಗ್ಬೇಕ? ಹ, ನನಗ ಸಣ್ಣಂದಿರ್ತ ಇಂಥವೆಲ್ಲ ಕೆಲ್ಸ ಮಾಡಿ ಅನುಭೋಗ ಇಲ್ಲ.
ನನಗೂ ಗುರ್ತೈತಿ ನಿನಗ ಅನುಭೋಗ ಇಲ್ಲ ಅಂತ. ಅನುಭೋಗ ಆಗಾಕ ಹೇಳಿದ್ದೆ ನಾನು.
ನೀ ಯಾವ್ಯಾಕಿ ನನಗ್ ಹೇಳಕಿ? ನಮ್ಮಪ್ಪರ ಒಂದು ದಿನ ಹೇಳಿಲ್ಲ, ನಮ್ಮವ್ವರ ಒಂದು ದಿನ ಹೇಳಿಲ್ಲ, ಯಪ್ಪ ಹೊಲಕ್ ಹೋಗು ದನ ಮೇಯಿಸ್ಕೊಂಬ ಅಂತೇಳಿ. ನೀ ಯಾರ ಹೇಳಕ?
ಆವ್ಯಾಡು ನೆಟ್ಟಗ ನಿನಗ ಬಾಳೆ ಬದುಕು ಮಾಡೋದ ಕಲ್ಸಿದ್ರೆ ನಂದ್ಯಾಕೆ ಇವತ್ತು ಹಿಂಗ್ ಎತ್ತಿತ್ತ ಜೀವನ? ಹಾ, ಒಳಗೂ ನಾನ ಮಾಡೋದು, ಹೊರಗೂ ನಾನ ಮಾಡೋದು, ಬರೇ ಅದೊಂದ್ ದನ ಮೇಯ್ಸ್ಕೊಂಡ್ ಬಾ ಅಂದ್ರೆ ಎಷ್ಟಿರ್ಬೇಕು ನಿಂದ ಮೈಯಾನ್ ಎಡ್ಡ.
ನೋಡ್ ನೋಡು, ಎಲ್ಲ ನೀನ ಮಾಡ್ತಿದಿ. ಮತ್ತ ಅದನ್ನ ಒಂದ್ ಯಾಕೆ ನಾ ಮಾಡ್ಲಿ? ನೀನ ಮಾಡ್ಬಿಡು ಅದನ್ನು.
ಯಪ್ಪ ಭಗವಂತ, ಹೋಗಿ ಹೋಗಿ ಕುಡುಕ್ ಮೂಳಿನ ಎದಕ್ ಗಂಟ ಹಾಕಿದ್ದೆ ಯಪ್ಪ? ನಂದೊಬ್ಬಕಿದ ಮದುವೆ ಆಗ್ಲಿಕ್ರ ಬೆಳಗ್ ಹರ್ತಿದ್ದಿಲ್ಲ ನಾ ಪರಮಾತ್ಮ.
ಕೇಳು ಕೇಳು, ದೇವ್ರು ಎಷ್ಟು ಸರಿ ಕೇಳ್ಬೇಕಂದನಿ ನನಗ್ ಒಂದು ದಿನ ಕಾಣಂಗಿಲ್ಲ, ನಿಮ್ಮಂತ ಪಾಪಿಷ್ಟ್ರಿಗೆ ಕಾಂತಾನ್ ಲೇಮ. ಕೇಳ, ನಂದು ಮದುವೆ ಆಗ್ಲಿಕ್ರ ಬೆಳಗ್ ಹರಿತಿದ್ದಿದ್ದಿಲ್ಲನ? ತಣ್ಣಗ್ ಯಾರನ್ನ ಬೇಕಾಕಿನ ಮಾಡ್ಕೊಂತಿದ್ದೆ, ನಿನ್ನೆ ಗಂಟ ಹಾಕ್ಯಾನ? ಕೇಳ, ಕೇಳಿ ಹೇಳ.
ನೋಡ್ದೆ ಇದ್ರ ಕುಡುಕ್ ಮೂಳಿನ ನಿಂದ್ರಾಕ ಬರವಲ್ದ, ದೇವ್ರ ನೋಡ್ಕಾಕತ್ತತಿ.
ನನಗ್ಯಾಕ್ ನಿಂದ್ರಾಕ ಬರಂಗಿಲ್ಲಲೇ? ಹ, ಇನ್ನು ಒಂದ್ ಕ್ವಾರ್ಟರ್ ಕುಡಿದ್ರುನು ಹಿಂಗ ನಿಂತಿರ್ತಾನ ಸಂಜೆ ಮಠ, ಒಂದೀಟು ದಪಕ್ಕಂತ ತಳಗ್ ಬೀಳಂಗಿಲ್ಲ. ಏ, ಯಾರ್ಲಿ ಅವ್ರು ಹುಚ್ಚೊಳೆ ಮಕ್ಕಳು ನನ್ ದುಡರು?
ಅವ್ವ ಅಯ್ಯೋ ಅಯ್ಯೋ, ಮೈ ಮೇಲೆ ಬಿದ್ನ ಯವ್ವ ಒಣಗ್ಯಾನಂತ ಮೂಳಿ. ಏಳ ನಿನ್ನ ಕುಡುಕ್ ಮೂಳಿ, ಕೈ ಕಾಲು ಏನ್ರ ಮುರಿದಿಟ್ಟಿ ನನವ.
ಏ ಸ್ಟಾಪ್, ಹುಚ್ಚ ಮಲ್ಯಾಗ ಮಿಕ್ಸ್ ಹೊಡಿಬೇಡ ಅಂತ ಹೇಳಿದೆ. ಅವನವನ ಅವನ ಕಾಳ ಕಂತ್ರಿ ಮಗ ಮಿಕ್ಸ್ ಮಾಡೇ ಬಿಟ್ಟಾನ. ಅದಕ್ಕ ಯಾಕ ಎತ್ತರ ಪತ್ತರ ಕುಂತತಿ ಇವತ್ತ. ಹೋಪ್ ಹೋಪ್, ನನ್ನ ಮ್ಯಾಲೆ ಎಷ್ಟ್ ಜೀವದಿ ಅಂತೇಳಿ ಟೇಸ್ಟ್ ಮಾಡಿದೆ.
ಟೇಸ್ಟ್ ಮಾಡಿದೆ?
ಅಲ್ಲ, ನಾ ದೌಡ್ ಮಾಡಿ ಬಂದ್ ಹಿಡ್ಕೋಲಿಕ್ರ ಮುಕ್ಕುರ್ಸ್ಕೊಂಡ ನೆಲಕ್ ಬಿದ್ದು ಮಣ್ಣು ಹೆಂಗೈತಂತ ನೆಕ್ಕಿ ಟೇಸ್ಟ್ ನೋಡ್ತಿದ್ದೆಲ್ಲ.
ಹ್ಮ್ ನಾನು ಕೆಳಗ್ ಬೀಳ್ತಿದ್ನೆ, ನೀ ಬಂದು ನನ್ನ ಹಿಡ್ಕೊಂಡು ಮ್ಯಾಗೆತ್ತಿದೆ. ಔ ಭ್ರಮೆ. ನಮ್ಮ ಹುಚ್ಚು ಮಲ್ಯ ಅದನಲ್ಲ ಕುಡುಕುರ್ ಸಂಘದ ಅಧ್ಯಕ್ಷ, ಅವನ್ ಹೆಂಡತಿ ಏನೋ ರೀಲ್ ಮಾಡ್ಯಾಳಂತ ಫೋನ್ಯಾಗ ಭಾರಿ ಫೀಲ್ ಮಾಡ್ಕೊಂಡ್ಬಿಟ್ಟಾನ. ಹಂಗಾಗಿ ಇವತ್ತ ಶ್ಯಾಡ್ ಪ್ಯಾಟಿ ಕೊಟ್ಟಾನ.
ಈ ಪಾರ್ಟಿ ಅನ್ನೋದು ಗುರ್ತಾತ, ಶಾಡ್ ಪಾರ್ಟಿ ಅಂದ್ರೆ ಏನು?
ನಿನಗೇನ ಗೊತ್ತೈತ್ಲಿ ಹೆಬ್ಬೆಟ್ಟು ಹೊತ್ತ ಮೂಳಿ ನೀನ. ಶಾಡ್ ಪಾರ್ಟಿ ಅಂದ್ರ ದುಃಖದಾಗಿರೋ ಕೊಡ ಪಾರ್ಟಿಗೆ ಶಾಡ್ ಪಾರ್ಟಿ ಅಂತಾರ.
ಹ್ಮ್ ಅಂದ್ರ ಅಪ್ಪ ಅವ್ವ ಸತ್ತಾಗ ಗೆಳೆಯರನ್ನ ಕರ್ಕೊಂಡು ಹೋಗಿ ಕುಡಿತಾರಲ್ಲ ಅಂತ ಪಾರ್ಟಿಗೇನ?
ಅಲ್ಲ, ಬಂದ್ ಹತ್ತು ವರ್ಷಕ್ಕ ನಮ್ಮಪ್ಪ ನಮ್ಮವ್ವನ ನುಂಗಿ ನೀರು ಕುಡ್ದಾಕಿ ನೀನ. ಬರೇ ಅಪ್ಪ ಅವ್ವ ಸತ್ರಲ್ಲಿ ಹೆಂಡತಿ ಸತ್ತಾಗ ಗೆಳೆಯರ್ನ ಕರ್ಕೊಂಡು ಕುಡಿತಾರಲ್ಲ, ಅದಕ್ಕೂ ಶಾಡ್ ಪಾರ್ಟಿ ಅಂತಾರ.
ಅಂತಾರ ಅಂತಾರ ನಿಮ್ ಕುಡುಕರ ಬಾಯಾಗ ಸಗಣಿ ತುರುಕ್ಬೇಕ ಬೇಷಂಗ. ಹೌದು, ಆ ಹುಚ್ಚ ಮಲ್ಯನ್ ಹೆಂಡತಿ ಏನ್ ರೀಲ್ ಮಾಡಕ್ ಹೋಗಿದ್ಲ, ಅವಂಗ ಶಾಡ್ ಆಗಂತದ.
ನೀನಲ್ಲ ಕಣ್ಮಣಿ ಮಾಲೀಕ ನೀನಲ್ಲ.
ಹಿಂಗ ಹಾಡ್ಕೊಂತ ಕುಣ್ಕೊಂತ ರೀಲ್ ಮಾಡಿ ಫೋನ್ಯಾಗ ಹರಿ ಬಿಟ್ಟಾಳ.
ಹೌದು ಬಿಡು, ಎಲ್ಲಾರ ಫೋನ್ಯಾಗ ಎಲ್ಲಿ ನೋಡ್ತಿ ಎಲ್ಲಿ ಕೇಳ್ತಿ ಬರೇ ಅದ ಹಾಡ. ಇವತ್ತ ಮಂಗಳಾರ ಐತಿ, ನಾನು ಅಂತ ರೀಲ್ ಮಾಡ್ಬೇಕಂತ ಮಾಡೇನಿ.
ಏನಂದಿ? ಅಂತ ರೀಲ್ ಮಾಡಕ್ಕೆ?
ಯಾಕ ಮಾಡ್ಬಾರ್ದು? ಇಡೀ ದೇವಸ್ಥಾನ ಮಂದಿನ ಮಾಡಾಕತ್ತಾರ, ನಾ ಯಾಕ ಮಾಡ್ಬಾರ್ದ?
ಮತ್ತೆ ಕರಿಮಣಿ ಮಾಲೀಕ ಯಾರು? ಲೇ ಲೇ, ತಾಳಿ ಕಟ್ಟಿದ ಗಂಡನ ಎದುರಿಗೆ ಇಂಥವೆಲ್ಲ ಹಾಡ್ತೀಯನ್ಲೇ?
ಯಾಕ ನಾ ಬಹಳ ಚಂದ ಡ್ಯಾನ್ಸ್ ಮಾಡೇನಂತೇಳಿ ಸಂಕಟ ಬಿದ್ದು ಹೊಟ್ಟೆಗೆಲ್ಲ ಉರಿಯಾಕತ್ತತನ.
ಬಾರಿ ಚಂದ ಕುಣದಿ ಬಿಡ. ಆ ಪುಣ್ಯಕ ಮನಿ ಹೊರಗ ಕುಣದಿ ಬೇಷಿ, ಮನಿ ಒಳಗೇನ್ರ ಕುಣದಿದ್ದೆ ಅಂದ್ರ ಮನಿನ ಹೊತ್ಕೊಂಡು ತಳಗ್ ಬೀಳ್ತಿತ್ತ.
ಹ್ಮ್ ನೀ ಯಾವಾಗ ಹೌದಂದಿಯಪ್ಪ ಹೆಂಡತಿಗೆ? ಅನ್ನ ಸಾರು ಮಾಡಿಟ್ಟೇನಿ, ಉಣ್ ಹೋಗು, ನಾನು ರೀಲ್ ಮಾಡಿ ಬರ್ತಾನಿ.
ಲೇ ಲೇ, ಎಲ್ ಹೊಂಟಿ?
ಕಿವಿ ಕೇಳವಲ್ವನ ರೀಲ್ ಮಾಡಕ್ ಹೊಂಟಾನಿ.
ರೀಲ್ ಮಾಡಿ ಊರಾಗ ನನ್ನ ಮಾನ ಮರ್ಯಾದೆ ತೆಗಿಬೇಕನ ನೀನ?
ಬಾರಿ ದೀಡ್ ಪಂಡಿತ, ಊರಾಗ ಜಗ್ಗ ಮಾನ ಮರ್ಯಾದೆ ಇಟ್ಕೊಂಡಿ ನೋಡ, ಎಲ್ಲಾರು ಮಾಡಾಕತ್ತಾರ ಊರಾಗ. ನಾನು ಇವತ್ತೊಂದಂತದ ರೀಲ್ ಮಾಡಿ ಫೋನ್ಯಾಗ ಹರೆ ಬಿಡ್ತಾನಿ.
ರೀಲ್ ಮಾಡಿ ಮಾಡಿ ಎಷ್ಟ್ ಮನಿ ಒಡೆಯಾಕತ್ತಾವೋ ನಿನಗೇನು ಗುರ್ತೈತಲೇ?
ಯಾಕಾದ್ರ ಆಗ್ವಲ್ದಾಕ ಕರೆ ಮಣೆ ಮಾಲೀಕಂತ್ರು ನೀ ಅಲ್ಲ.
ಅಲ್ಲಲೇ, ಆಗಿನ ಕಾಲದಾಗ ಮೂವತ್ ಸಾವಿರ ರೂಪಾಯಿ ಖರ್ಚು ಮಾಡಿ ಮದುವೆ ಮಾಡ್ಕೊಂಡೇವಿ ಛತ್ರದಾಗ. ಕರಿಮಣಿ ಮಾಲಕ ನೀ ಅಲ್ಲಂತ ಯಾವ ಬಾಯ್ಲೆ ಹೇಳ್ತಿಲೇ ನಿನ್ನ ಅವನು ನೀನ?
ಹೌದು, ಮದ್ವಿ ಮಾಡ್ಕೊಳ್ಬೇಕಾರ ಮಂದ್ಯಾಗ ಮಾತು ಕೊಟ್ಟಿದ್ದಿಲ್ಲ, ನನ್ ಹೆಂಡತಿ ಹೇಳ್ದಂಗ ಕೇಳ್ಕೊಂಡಿರ್ತೇನೆ, ಸುಖ ದುಃಖದಾಗ ಭಾಗಿ ಆಕ್ಕೇನಂತ ಹೇಳಿ.
ಹ್ಞೂ ಅಂದಿದ್ಯಾ, ಮತ್ತ ಅದ ಪ್ರಕಾರ ನಿನ್ನ ಕೈಯಾಗೆಲ್ಲ ಹಿರೇತನ ಕೊಟ್ಟ ತನ್ನ ನನ್ನ ಪಾಡಿಗೆ ನಾ ಅದೇನಿ.
ನೋಡ, ನನಗಂತ್ರು ಮನೀದೆಲ್ಲ ಕೆಲಸ ಮಾಡಕ್ಕಾಗೋದಿಲ್ಲ. ದಿನಾ ದನ ಮೇಸ್ಕೊಂಡ್ ಬರ್ಬೇಕು, ಹಾಲು ಹಿಂಡಬೇಕು, ಡೈರಿಗೆ ಹಾಕ್ಬೇಕು ಹೋಗಿ. ಉಳ್ಕಿದ್ದ ಮನ್ಯಾಂದ ಏನೈತಲ್ಲ ಚಾಕ್ರಿವು ನಾ ಮಾಡ್ತಾನಿ. ಏನ ಎಲ್ಲಾನು ನನ್ನ ಕೈಲೇ ಆಗುದಿಲ್ಲ ಹೆಂಗಂದಿ?
ಹೋಲ್ ಬಿಡ ಹಾಳಾಗಿ, ನಾ ಏನ್ ಮಾಡ್ಬೇಕು ಹೇಳಿ ಸಾಯಿ.
ನೋಡು, ನಾನು ರೀಲು ಪಾಲು ಮಾಡ್ಬಾರ್ದಂದ್ರ ದಿನಾ ಮುಂಜಾನೆ ಎದ್ದು ದನ ಮೇಸ್ಕೊಂಡ್ ಬರ್ಬೇಕು ನೋಡು. ಏನಂದಿ? ಮುಂಜಾನೆ ನಾ ಹಾಲು ಹಿಂಡ್ತಾನಿ, ಸಂಜಿಲೆ ನೀ ಹಿಂಡಬೇಕ. ಏನಂದಿ? ಡೈರಿಗೆ ಹೋಗಿ ಹಾಲು ಹಾಕಿ ಬರ್ಬೇಕ. ಏನಂದಿ?
ಒಲ್ಲೆ ಅಂದ್ಯ.
ಏನಂದಿ?
ಹೂನ್ಲೇ ಹ್ಞೂ ಅಂದ್ಯ.
ಹ್ಮ್, ಈಗ ದಾರಿಗೆ ಬಂದಿ.
ಮತ್ತ ಮತ್ತ ನೀ ಯಾರ ರೀಲು ಪಾಲು ಮಾಡಂಗಿಲ್ಲ ಹೌದಲ್ಲ?
ಇಲ್ಲ ಅಂದ್ಯಾ.
ಹ್ಞೂ ಆತ್ ತಗೋರ್ಲೆ, ನಾಳಿಂದ ದನ ಮೇಸಕ್ ಹೊಕ್ಕನಿ.
ಯಪ್ಪ ದೇವ್ರ, ಯಾರ ರೀಲ್ ಮಾಡ್ಯಾರ ಅವ್ರಿಗೆ ಪುಣ್ಯ ಬರ್ಬೇಕು ನೋಡಪ್ಪ. ಸಾಕ್ ಸಾಕ ಕುಣದಿದ್ದು ನಡಿ ಉಂಡು ಮಕ್ಕೋ.
ನಡಿ ಊಟಕ್ ನೀಡ್ ಬಾ.
ತಡಿ, ನಮ್ ವ್ಯೂವರ್ಸ್ ಕಮೆಂಟ್ ಮಾಡ್ಯಾರ. ನಮಗ ರಾಜೇಶ್ ಸಾಬ್ ಮ್ಯಾಗೇರಿ ಅನ್ನೋರ್ ಕಮೆಂಟ್ ಮಾಡಿದ್ರ, ಅವರ ಮಗಳಾದ ಫಾತಿಮಾ ಪುಟ್ಟಿ ನಿನಗೆ ಹಾಯ್, ಆ ದೇವರ ಆಶೀರ್ವಾದ ಸದಾ ನಿನ್ ಮೇಲೆ ಇರ್ಲಿ ಪುಟ್ಟ. ಹಂಗ ನಿಧೀಶ್ ಅನ್ನೋರ್ ಕಮೆಂಟ್ ಮಾಡಿದ್ರ, ನಮ್ ವಿಡಿಯೋ ನಿನ್ನೆ ವೇಟ್ ಮಾಡಿ ಮಾಡಿ ಸಾಕಾಯ್ತು ಅಂತ ಹೇಳಿದ್ರ. ಸಾರಿ ಸರ್, ನಿನ್ನೆ ನನ್ಗೆ ಸ್ವಲ್ಪ ಮೈಯಲ್ಲಿ ಹುಷಾರಿರ್ಲಿಲ್ಲ, ಹಾಗಾಗಿ ನಾನು ವಿಡಿಯೋ ಹಾಕೋದು ಸ್ವಲ್ಪ ಲೇಟ್ ಆಯ್ತು. ನಿಮ್ಮ ಈ ಪ್ರೋತ್ಸಾಹಕ್ಕೆ ನಾನು ಎಂದೂ ಚಿರಋಣಿ. ಹಂಗ ಬಾಲಚಂದ್ರ ಅನ್ನೋರು ಕೂಡ ಕಮೆಂಟ್ ಮಾಡಿದ್ರೆ, ನಿಮ್ ಪ್ರೋಗ್ರಾಮ್ ಅಂದ್ರೆ ನಮ್ಗೆ ತುಂಬಾ ಇಷ್ಟ ಅಂತ ಹೇಳ್ಯಾರ. ಸರ್, ನಮಗೂ ನಿಮ್ಮ ಕಮೆಂಟ್ ಓದೋದಂದ್ರೆ ತುಂಬಾ ಇಷ್ಟ. ದಯವಿಟ್ಟು ನಿಮ್ ಸಪೋರ್ಟ್ ನಮ್ಮ ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ.
ನೋಡಿದ್ರಲ್ಲ ಸ್ನೇಹಿತರ, ನಮ್ಮ ಈ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ.
ಹಂಗ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿ ಹಾಗೂ ಬಂಧು ಬಾಂಧವರಲ್ಲಿ ಶೇರ್ ಮಾಡ್ರಿ.
ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ.
ಹಂಗ ನಿಮ್ಮ ಪ್ರೀತಿ ತುಂಬಿದ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ.
ಯಾರೆಲ್ಲ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಾಕತ್ತೀರಿ, ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಿಮ್ಮೆಲ್ಲರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ ಅಂತೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇನೆ.